Hi friends, welcome back to my YouTube channel. ಇವತ್ತಿನ ವಿಡಿಯೋ ಯಾವುದಪ್ಪ ಅಂತ ಅಂದರೆ, ನಾನು ಹೇಳಿದ್ನಲ್ಲ ನಿಮಗೆ, ನಾನು ತುಂಬ ಒಂದು 2-3 ವಿಡಿಯೋ ಮಾಡಿದ್ದೀನಿ ಮೀಶೋದು. ಮೀಶೋದಲ್ಲಿ ಒಳ್ಳೆ ಪ್ರಾಡಕ್ಟ್ ಇದೆ ಅಂತಲೇ ಹೇಳ್ಬೋದು. ನೀವು ಹೋಗಿ ಬೈ ಮಾಡಿ. ಬೇಕಾದರೆ ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಇಲ್ಲ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಕೆಳಗಡೆ ಹೋಗಿ ಚೆಕ್ ಮಾಡಿ. ಈಗ ನಾನು ಉಟ್ಟಿರೋವಂಥ ಸ್ಯಾರಿ ಬಂದು ನಿಮಗೆ ನಿಜವಾಗ್ಲೂ ಇದ್ರ ಪ್ರೈಸ್ ಕೇಳಿದ್ರೆ ಖಂಡಿತವಾಗ್ಲೂ ಶಾಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ ಈ ಸ್ಯಾರಿ ಬಂದು 300 ರುಪೀಸ್. ಎಷ್ಟು ಹೇಳಿ? 300 ರುಪೀಸು. ಇಲ್ಲೆಲ್ಲ ಚೆನ್ನಾಗಿದೆ ಡಿಸೈನ್ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಆಲ್ಮೋಸ್ಟ್ ನಾನು ಎಲ್ಲ ಇದೇ ಥರನೇ ಸ್ಯಾರಿನ ಹೊಲ್ಸ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಸಿಂಪಲಾಗಿ ಕೂಡ ಇದೆ ಮತ್ತು ಲೈಟ್ ವೆಯ್ಟ್ ಇದೆ. ಯಾರು ಪೂಜೆಗಾಗಿರ್ಬೋದು, ಇಲ್ಲ ಮನೇಲೇ ಪೂಜೆ ಮಾಡ್ತಿದ್ದೀವಿ, ವಾರ ಮಾಡಬೇಕಾದ್ರೆ ಎಲ್ಲ ಟೈಮಲ್ಲೂ ಕೂಡ ಇದನ್ನು ಹಾಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಸಿಂಪಲ್ಲಾಗಿದೆ ಅಂತ ಹೇಳ್ಬಿಟ್ಟು. ನಾನಿನ್ನೂ ಸುಮಾರು ಥರ ಸ್ಯಾರಿಗಳನ್ನ ತರಿಸಿದ್ದೀನಿ, ಅದೆಲ್ಲನೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಈಗ ಏನು ಹೇಳಬೇಕಿತ್ತಪ್ಪ ಅಂತಂದರೆ, ನಾನು ಒಂದು ಡ್ರೆಸ್ನ ಬುಕ್ ಮಾಡಿದ್ದೆ. ಈ ಡ್ರೆಸ್ ಪ್ರೈಸ್ನ ನೀವು ಕೇಳಿಬಿಟ್ರೆ ಖಂಡಿತವಾಗ್ಲೂ ಶಾಕ್ ಆಗ್ತೀರಾ ಅಂತಲೇ ಹೇಳ್ಬೋದು. 230 ರೂಪಾಯಿಗೆ ಎರಡು ಡ್ರೆಸ್ಸು ಬಂದಿರೋದು. ನಾನು ಇಲ್ಲೇ ತೋರಿಸ್ತೀನಿ, ಬೇಕಾದರೆ ತೋರಿಸ್ತೀನಿ ನಿಮಗೆ. 230 ರೂಪಾಯಿ. ನಾನು ಲಿಂಕ್ನ ಶೇರ್ ಮಾಡ್ತೀನಿ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ರಿವ್ಯೂ ಎಲ್ಲ ಚೆಕ್ ಮಾಡೇ ತೊಗೊಂಡಿರೋದು, ಅದಕ್ಕೆ ಹೇಳ್ತಾ ಇರೋದು ನಿಮಗೆ. ಯಾರಾದರೂ ಹೋಗಿ ತೊಗೊಳೋರಿದ್ದರೆ ಖಂಡಿತವಾಗ್ಲೂ 230ಗೆ ಪರ್ಚೇಸ್ ಮಾಡ್ಬೋದು. ನೋಡೋಣ ಕ್ವಾಲಿಟಿ ವೈಸ್ ಹೇಗಿದೆ ಏನು ಎತ್ತ ಅಂತ ಹೇಳ್ಬಿಟ್ಟು. ನಾನು XL ಎಲ್ಲಿ ಸಾಕಾಗುತ್ತೆ ನನಗೆ. ನಾನು ಯಾವತ್ತೂ ಒಂದು ಸೈಜು ದೊಡ್ಡದಾಗೆ ಹೇಳಿರ್ತೀನಿ, ಬೇಕಂದರೆ ಸ್ಟಿಚ್ ಮಾಡಿಸ್ಕೋಬೋದು. ಸೊ ಅದಕ್ಕೋಸ್ಕರ ಇದು ಪ್ಯೂರ್ ಸಿಂಥೆಟಿಕ್ ಡ್ರೆಸ್ಸು, ಸಿಂಥೆಟಿಕ್ ಇದು, ಕಾಟನ್ ಏನಲ್ಲ ಇದು. ಬಟ್ಟೆ ಅಂತೂ ತುಂಬ ಚೆನ್ನಾಗಿದೆ, ಎಲ್ಲೂ ಡ್ಯಾಮೇಜ್ ಆಗಲಿ, ಕೆಲವ್ರು ಹೇಳ್ತಾರೆ ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು. ನಾನು ತಗೊಂಡಿರೋ ಅಷ್ಟು ಪ್ರಾಡಕ್ಟಲ್ಲಿ ಯಾವುದು ಕೂಡ ಡ್ಯಾಮೇಜ್ ಆಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಬೇಕಾದರೆ ನಾನು ಎರಡು ಡ್ರೆಸ್ನು ಕೂಡ ಇವಾಗಲೇ ವೇರ್ ಮಾಡಿ ತೋರಿಸ್ತೀನಿ. ಇದು ಒಂದು ಡ್ರೆಸ್ಸು ಮತ್ತು ಈ ಪಿಂಕ್ ಕಲರ್. ನಾನು ಆಲ್ಮೋಸ್ಟ್ ನನ್ನ ಹತ್ರ ಸುಮಾರು ನೋಡಿದ್ದಂಗೆ ನಾನು ಜಾಸ್ತಿ ಪಿಂಕೇ ಲೈಕ್ ಮಾಡೋದು. ನೋಡಿ ಎಲ್ಲ ನಾನು XL book ಮಾಡಿರೋದು, XL. ನೋಡಿ 230 ರೂಪಾಯಿಗೆ ಎರಡು ವರ್ತ್ ಅಂತ ಅನಿಸುತ್ತೆ ಅಲ್ವಾ? ಬೇಕಾದರೆ ನಾನು ಇವಾಗಲೇ ವೇರ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ನಾನು ಈ ಸೀರೆ ತೋರಿಸ್ಬೇಕಿತ್ತಲ್ಲ, ಸೊ ಅದಕ್ಕೆ ಇದನ್ನು ವೇರ್ ಮಾಡಿದ್ದು. ಇವಾಗ ನಾನು ಇದು ಆ ಡ್ರೆಸ್ನ ನಿಮಗೆ ವೇರ್ ಮಾಡಿ ತೋರಿಸ್ತೀನಿ, ಓಕೆನಾ? ಅದಾದಮೇಲೆ ಇದೇನಪ್ಪ ಅಂತ ಅಂದರೆ, ನಾನು ಒಂದು ನಾನ್ ಸ್ಟಿಕ್ದು ಕಡಾಯಿನ ಬುಕ್ ಮಾಡಿದೆ. ಇಲ್ಲೆಲ್ಲ ಕೇಳಿದ್ದಕ್ಕೆ ನಮ್ಮನೆ ಹತ್ರ 500 ಮೇಲೇ ನಾನ್ ಸ್ಟಿಕ್ದು ಪ್ಯಾನ್ ಅಂತ ಹೇಳ್ಬೋದು. ನಾನು ಅದಕ್ಕೇ ಮೀಶೋದಲ್ಲಿ ಸರ್ಚ್ ಮಾಡಬೇಕಾದ್ರೆ ನನಗೆ ಸಿಕ್ತು ಇದು. ಇದ್ರೂ ಬೆಲೆ ಕೇಳಿಬಿಟ್ರೆ ನಿಜವಾಗ್ಲೂ ನೀವು ಶಾಕ್ ಆಗೋದಂತೂ ಖಂಡಿತ. ಅಷ್ಟು ಚೆನ್ನಾಗಿದೆ. ಇದು ಪ್ರೈಸು ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ನನಗೆ ಇದು ವರ್ತ್ ಅಂತ ಅನಿಸುತ್ತೆ. ಕೆಲವ್ರಿಗೆ ಏನಪ್ಪ ಇವ್ರು ಯಾವಾಗಲೂ ಮೀಶೋದಲ್ಲೇ ಏನು ಹೇಳ್ತಾ ಇರೋದು. ಇದ್ರ MRP rate ಬಂದು ಇಲ್ಲಿ ನೋಡಿ ಎಷ್ಟಿದೆ ಅಂತ ಕಾಣಿಸ್ತಾ ಇರ್ಬೋದು, 554 ಇದೆ. ಬಟ್ ಇದು ಅಷ್ಟೊಂದು 554 ಎಲ್ಲ ಕೊಟ್ಟು ನಾನು ತೊಗೊಂಡಿಲ್ಲ. ನಿಮಗೆ ಲಿಂಕ್ ಬೇಕಾದರೆ ನಾನು ಕೊಡ್ತೀನಿ, ಹೋಗಿ ಚೆಕ್ ಮಾಡಿ ಒಂದ್ಸಲ. ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಕೊಟ್ಟಿದ್ದಾರೆ, "Please review is, thank you." ಈ ಕಾರ್ಡ್ ಕೂಡ ಒಂದು ಕೊಟ್ಟಿದ್ದಾರೆ ನಮಗೆ. ಇದು ಹ್ಯಾಂಡಲ್ಲು, ಇದು ಬಂದು ಫ್ರೈ ಮಾಡೋದು. ಎಷ್ಟು ಪುಟ್ಟದಾಗಿದೆ, ಬ್ಲೂ ಕಲರ್, ತುಂಬ ವೆಯ್ಟ್ ಇದೆ. ಅನ್ಕೋಬೋದು ಲೈಟ್ ವೆಯ್ಟ್ ಅಂತ, ಇಲ್ಲ, ಖಂಡಿತವಾಗ್ಲೂ ಇದು ವೆಯ್ಟ್ ಇದೆ. ಹಿಡಿನೂ ಅಷ್ಟೇ ಗಟ್ಟಿನೇ ಇದೆ. ಹಾಕಿ ನೋಡೋಣ ಒಂದ್ಸಲ. ಯಾರಾದರೂ ಹೋಗಿ ಪರ್ಚೇಸ್ ಮಾಡೋದಾದರೆ ಮೀಶೋದಲ್ಲೇ ತಗೋಬೋದು, ತುಂಬ ಚೆನ್ನಾಗಿದೆ. ನೋಡಿ, ಹಿಡಿನ ಹಾಕ್ಕೊಂಡು ಬಂದೆ, ಎಷ್ಟು ಚೆನ್ನಾಗಿದೆ. ತುಂಬ ವೆಯ್ಟ್ ಕೂಡ ಇದೆ ಇದು. ಯಾರಾದರೂ ಪರ್ಚೇಸ್ ಮಾಡೋದಾದರೆ ಇದು ನನಗೆ 300 ರುಪೀಸಲ್ಲಿ ಸಿಕ್ಕಿರೋದು. ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಇವಾಗ ನಾವೇನಾದರೂ ನಮ್ಮ ಮಕ್ಳಿಗೆ ಆಮ್ಲೆಟ್ ಹಾಕ್ಕೊಡ್ಬೇಕು ಅಥವಾ ಜೀರಿಗೆ ಮೆಣಸು ಎಲ್ಲನೂ ಪೌಡ್ರ್ ಮಾಡ್ಕೋಬೇಕು, ಅದಕ್ಕೂ ಆಗುತ್ತೆ. ಮತ್ತು ಇದರಲ್ಲಿ ಮುದ್ದೆ ಕೂಡ ಮಾಡ್ಬೋದು. ತುಂಬ ಸುಲಭ ಮುದ್ದೆ ಮಾಡೋದು. ಎಷ್ಟು ಚೆನ್ನಾಗಿ ಮುದ್ದೆ ಮಾಡ್ಬೋದು ಗೊತ್ತಾ? ಬೇಕಾದರೆ ನಾನು ಮಾಡಿ ಕೂಡ ತೋರಿಸ್ತೀನಿ ನಿಮಗೆ ಇದರಲ್ಲೆಲ್ಲ, ಓಕೆನಾ? ನೋಡಿ, ಇಷ್ಟು ರಿವ್ಯೂ ಕೊಡಬೇಕಿತ್ತು. ಈಗ ನಾನು ಡ್ರೆಸ್ಗಳೆಲ್ಲ ಎಷ್ಟು ಹೇಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಈ ಟಾಪು.
ನಾನು XL ತೊಗೊಂಡಿರೋದಲ್ವ, ಸ್ವಲ್ಪ ದೊಡ್ಡದು ಲೂಸ್ ಲೂಸ್ ಆಗೇ ಇದೆ. ಸ್ಟಿಚ್ ಮಾಡಿಸ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಬೋಟ್ ನೆಕ್ಕು. ಈ ಥರನೇ ಇರ್ಬೇಕು. ನಂಗೆ ಆಲ್ಮೋಸ್ಟ್ ಈ ಥರನೇ ಡ್ರೆಸ್ಗಳೆಲ್ಲ ಇಷ್ಟ ಆಗೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಗುಡ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ನನಗೆ ಈ ಥರದೇ ಆಲ್ಮೋಸ್ಟ್ ನಂಗೆ ಈ ಥರ ಹಾಕೊಳ್ಳೋಕ್ಕೇ ಇಷ್ಟ ಆಗುತ್ತೆ ಡ್ರೆಸ್ಸಸ್ಗಳು. ಸ್ಲೀವು ಕರೆಕ್ಟಾಗಿದೆ ನನಗೆ, ಅಂದರೆ ಒಂದು ಸ್ವಲ್ಪ ಸ್ಟಿಚ್ ಮಾಡಿಸ್ಕೊಬೇಕು, ಅದರ್ವೈಸ್ ಗುಡ್ ಅಂತ ಹೇಳ್ಬೋದು. ನೋಡಿ ಹಿಂದೆಗಡೆನೂ ಅಷ್ಟೇ ಎಷ್ಟು ಫಿನಿಶಿಂಗ್ ಆಗಿದೆ ಅಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಹೋಗಿ ಪರ್ಚೇಸ್ ಮಾಡಿ, ಬೇಗ ಬೇಗ ಹೋಗಿ, ಯಾಕಂದರೆ ಕಮ್ಮಿ ಪ್ರೈಸ್ ಇದ್ದರೆ ಔಟ್ ಆಫ್ ಸ್ಟಾಕ್ ಆಗಿಬಿಡುತ್ತೆ. ನಾನು ಸುಮಾರು ಈಗ ನಿಮಗೆ ತೋರಿಸಿರೋದೆಲ್ಲ ನಾನು ಹೋಗಿ ಚೆಕ್ ಮಾಡಿದ್ರೆ ಔಟ್ ಆಫ್ ಸ್ಟಾಕ್ ಅಂತ ಕೆಲವು ತೋರಿಸ್ತಾ ಇದೆ ಪ್ರಾಡಕ್ಟು. ಅದಕ್ಕೋಸ್ಕರನೇ ಹೋಗಿ ನೀವು ಬೇಗ ಬೇಗ ಚೆಕ್ ಮಾಡಿ ತಗೊಳ್ಳಿ. ಈ ಪ್ರಾಡಕ್ಟ್ ಬಂದು ಸೆಕೆಂಡು, ಇದು ಅಷ್ಟೇ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇದು ಅಷ್ಟೇ ಬೋಟ್ ನೆಕ್ಕು, ಇನ್ಸೈಡು ಅಷ್ಟೇ ಸೇಮ್ ಫಿನಿಶಿಂಗು, ಕಲರ್ ಒಂದು ಚೇಂಜ್ ಅಷ್ಟೇ. ನನಗೇನು ಆಲ್ಮೋಸ್ಟ್ ನಾನೇನು ಸ್ಟಿಚ್ ಮಾಡ್ಸೋದು ಬೇಡ ಅನ್ಕೋತೀನಿ, ಯಾಕಂದರೆ ಪಾಪಗೆ ಫೀಡ್ ಮಾಡಿಸೋದ್ರಿಂದ ಹೀಗೆ ಕಂಫರ್ಟಬಲ್ ಇದೆ ನನಗೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಡ್ರೆಸ್ಸಸ್ಗಳೆಲ್ಲ. ನೀವು ಬೇಗ ಬೇಗ ಹೋಗಿ ಪರ್ಚೇಸ್ ಮಾಡ್ಕೋಬೇಕು, ಓಕೆನಾ? ನಾನು ಲಿಂಕೆಲ್ಲ ಶೇರ್ ಮಾಡಿರ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ಹಿಂದೆಗಡೆನೂ ಅಷ್ಟೇ ಎಷ್ಟು ಫಿನಿಶಿಂಗ್ ಆಗಿದೆ ನೋಡಿ. ನಾನು ಆಲ್ಮೋಸ್ಟ್ ನಾನು ಹೇಳಿಲ್ಲ, ನಂಗೆ ಈ ಥರನೇ ನಾನು ಹುಡುಕ್ತಾ ಇದ್ದಿದ್ದು. ಇವಾಗ ಇನ್ನೂ ಬಿಟ್ಟಿದ್ದಾರೆ 500 ರೂಪಾಯಿಗೆನ 8 ಪ್ರಾಡಕ್ಟ್ ಬಿಟ್ಟಿದ್ದಾನೆ. ಇದೇ ಥರ ಡ್ರೆಸ್ಸು 500 ರುಪೀಸ್ಗೆ 8 ಪ್ರಾಡಕ್ಟು. ಮತ್ತು ನೋಡಿ ಇದು ಎಲ್ಲೂ ಕೂಡ ಡ್ಯಾಮೇಜ್ ಆಗಿಲ್ಲ. ನೀವು ಬೇಕಾದರೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲೂ ಕೆಲವರೆಲ್ಲ ಹೇಳ್ತಿರ್ತೀರ ಮೀಶೋ ಪ್ರಾಡಕ್ಟ್ಗಳು ಎಲ್ಲ ಡ್ಯಾಮೇಜ್ ಪೀಸಸ್ಸು ಅಂತ. ನೋಡಿ ಎಲ್ಲೂ ಕೂಡ ಡ್ಯಾಮೇಜ್ ಆಗಿಲ್ಲ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಡ್ರೆಸ್ಸು. ಬೇಗ ಬೇಗ ಹೋಗಿ ಬೈ ಮಾಡಿ, ಓಕೆ. ನೋಡಿ ನಾನು ಯಾಕಪ್ಪ ಈ ಥರ ರಿವ್ಯೂ ಕೊಡ್ತೀನಿ ನಿಮಗೆ ಅಂತ ಅಂದರೆ, ನೀವು ಹೋಗಿ ತಗೊಳ್ಳೋದ್ರಿದ್ರೆ ತಗೋಬೋದು. ಮತ್ತು ನಾನು ಆಫರ್ ಬಿಟ್ಟಾಗೂ ಕೂಡ ನಿಮಗೆ ಹೇಳ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಪಟ ಪಟ ಅಂತ ಹೋಗಿ ಏನಿಲ್ಲ, ಆನ್ಲೈನ್ ಪೇಮೆಂಟ್ ಮಾಡಿ. ನೀವು ಆನ್ಲೈನ್ ಪೇಮೆಂಟ್ ಮಾಡೋದ್ರಿಂದ ಏನು ಕಳ್ಕೊಳ್ಳೋದು ಏನಿಲ್ಲ, ಅದು ಮತ್ತೆ ನಮ್ಗೆ ಅಮೌಂಟು ರೀಫಂಡ್ ಆಗುತ್ತೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ತುಂಬ ಚೆನ್ನಾಗಿದೆ. ನಾನು ಹಾಕೊಂಡಿರೋ ಡ್ರೆಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಸ್ವಲ್ಪ ಅಫಿಷಿಯಲ್ ಆಗಿ ಇದೆ. ನಾವು ಹಿಂಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ತೊಗೋಬೇಕು ಯಾವುದೇ ಆಗಿರಲಿ. ನೋಡಿದ ತಕ್ಷಣವೇ ಏನಪ್ಪ ಇವರು ಇಷ್ಟೊಂದು ಕೊಟ್ಟು ತಗೊಂಡಿದ್ದಾರಾ ಅಂತ ಅವ್ರಿಗೆ ಅನಿಸ್ಬೇಕು. ಬಟ್ ನಾವು ಅಷ್ಟೊಂದು ಅಮೌಂಟೆಲ್ಲ ಇನ್ವೆಸ್ಟ್ ಮಾಡಿರಬಾರ್ದು. ನೋಡೋಕ್ಕೆ ಲುಕ್ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಬೇಗ ಬೇಗ ಹೋಗಿ ನೀವು ಕೂಡ ಮೀಶೋದಲ್ಲಿ ಬುಕ್ ಮಾಡಿ. ಮತ್ತು ಕೆಲವ್ರು ಹೇಳ್ತೀರಾ ಮೀಶೋದವ್ರು ಏನಾದರೂ ನಿಮಗೆ ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ ಹೇಳಿದಾರ ಅಂತ. ಸೊ ದಯವಿಟ್ಟು ಯಾರೂ ಆ ಮಿಸ್ಟೇಕ್ ತಿಳ್ಕೊಬೇಡಿ. ಯಾಕಂದರೆ ನಾನು ನಮ್ಮ ವೀವರ್ಸ್ಗೆ ಗೊತ್ತಾಗಲಿ, ಅವರು ಹೋಗಿ ತಗೊಳ್ಳಿ, ಅಂಗಡಿಗೂ ಆನ್ಲೈನ್ಗೂ ಎಷ್ಟೊಂದು ಡಿಫ್ರೆನ್ಸ್ ಇದೆ ಅಂತ ಅಷ್ಟೇ ನಾನು ಹೇಳ್ತಾ ಇರೋದು. ಇದು ಅಂಗಡೀಲಿ ನಿಜವಾಗ್ಲೂ ನೀವು ಹೋಗಿ ಒಂದ್ಸಲ ಬೇಕಾದರೆ ಕೇಳಿ ನೋಡಿ, ಇದು ಇಲ್ಲೇ ಕೊಟ್ಟಿದ್ದಾರೆ ನೋಡಿ MRP rate. ನಾನು ಸೀರಿಯಸ್ಲಿ ನೋಡಿರಲಿಲ್ಲ 554 ಅಂತ. ಬಟ್ ನನಗೆ ಇದು ಆನ್ಲೈನಲ್ಲಿ 300 ರುಪೀಸ್ಗೆ ಸಿಕ್ಕಿರೋದು. ತುಂಬ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಹೋಗಿ ಪರ್ಚೇಸ್ ಮಾಡಿ ನೀವು ಅಂತ. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಕ್ಕಿದ್ರೆ ಖಂಡಿತ ಬಿಡಬಾರ್ದು, ತೊಗೊಂಬಿಡ್ಬೇಕು. ಬೇಗ ಬೇಗ ತೊಗೊಂಡಷ್ಟು ನಮಗೆ ಎಲ್ಪ್ ಆಗುತ್ತೆ. ನಾನು ಸುಮಾರು ಒಂದು ನಾನು ತಗೊಂಡಿರೋ ಅಂತ ಈಗ ನಿನ್ನೆ ನಾನು ಒಂದು ನಿಮಗೆ ಡ್ರೆಸ್ ವಿಡಿಯೋ ಹಾಕಿದ್ದೆ ಬ್ಲ್ಯಾಕ್ ಕಲರು. ಇವಾಗ ಅದನ್ನು ಹೋಗಿ ಸರ್ಚ್ ಮಾಡಿದ್ರೆ ಔಟ್ ಆಫ್ ಸ್ಟಾಕ್ ಅಂತ ತೋರಿಸ್ತಾ ಇದೆ. ಅಂದರೆ ಎಷ್ಟು ಬೇಗ ನಮ್ಮ ಜನ ಹೋಗಿ ಪರ್ಚೇಸ್ ಮಾಡಿದ್ದಾರೆ ಅದನ್ನು ಅಂತ ಅಂದರೆ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ನೀವು ಕೂಡ ಹೋಗಿ ಬೇಗ ಹೋಗಿ ಪರ್ಚೇಸ್ ಮಾಡಿ. ನಾನು ಇನ್ನೂ ಸುಮಾರು ಐಟಮ್ಸು ಬುಕ್ ಮಾಡಿದ್ದೀನಿ, ಅವೆಲ್ಲ ಬಂದಿಲ್ಲ. ಅದೆಲ್ಲ ಬಂದರೆ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವ್ಲಾಗು ನೋಡಿ, ನನ್ನ ಮೀಶೋ ಪ್ರಾಡಕ್ಟ್ ಆಗಿತ್ತು. ರಿವ್ಯೂಗಳನ್ನೆಲ್ಲ ಕೊಟ್ಟಿದ್ದೀನಿ ನಾನು. ಲಿಂಕ್ಗಳನ್ನೂ ಅಷ್ಟೇ ನಾನು ಹಾಕ್ತೀನಿ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ, ಹೋಗಿ ಒಂದ್ಸಲ ಚೆಕ್ ಮಾಡಿ ತೊಗೊಳ್ಳಿ, ಓಕೆನಾ? ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನು ಕೂಡ ಎಂಡ್ ಮಾಡ್ತೀನಿ. Tata, bye bye, take care, ನಮಸ್ಕಾರ.